ಅಹಂಕಾರ ಕಡೆಗೆ ಅಹಂಕಾರ. ಅಹಂಕಾರ ಇದ್ರೆ ಮನಸ್ಸು ಕಡಿಮೆ. ಅಹಂಕಾರ ಆತ್ಮ ಆಗ್ತದೆ, ಇಲ್ಲ ಅನಾತ್ಮ. ಅಹಂಕಾರವನ್ನು ಅರಿತಕ್ಕಂಥ ಚಿದಾಭಾಸ ಅಂತ
ಚಿದಾಭಾಸ.
ಜೀವ, ಅವ ಆತ್ಮ ಅದ, ಇವೆಲ್ಲ ಅನಾತ್ಮ ಅದ.
ಹ್ಞೂ.
ಆ ಜೀವನಲ್ಲಿರ್ತಕ್ಕಂಥ ಒಂದು ವಸ್ತು ಹಿಂದಿನ ಚೈತನ್ಯ ಥರ.
ಹ್ಞೂ.
ಚೈತನ್ಯ ಅದು ಆತ್ಮ. ಅದರಿಂದೆಲ್ಲ ಸೋತಲ್ವೆಲ್ಲ
ಅನಾಥ.
ಹಿಂದೆ ಸರ್ಕೋ ಸರ್ಕೋ ಸರ್ಕೋತ ಹೋಗ್ತಾರೆ. ಅದನ್ನ ತೆಗಿಯವ್ರು ಯಾರಿಲ್ಲ. ಯಾಕೆ ಆತಂದ್ರೆ ಅಲ್ಲಿ ಕೈ ಹಾಕ್ಲಕ್ಕೆ ಜಾಗನೇ ಇಲ್ಲ, ಪರಿಪೂರ್ಣ ವಸ್ತು ಅದು. ಅದು ಆತ್ಮ. ಹಿಂಗೆ ಭಿನ್ನಪಡಿಸ್ತಿರೋದಕ್ಕೆ ವಿಚಾರ. ಹಾಂ, ಈ ವಿಚಾರ ಯಾವುದರಿಂದ ಆಗ್ತದೆ ಹೇಳಿದ್ರೆ ಗೋ ವೇದ ಕೃಪಾ, ಈಶ್ವರ ಕೃಪಾ, ವೇದ ಕೃಪಾ, ಹ್ಞೂ ಗುರು ಕೃಪಾ, ಅಂತಃಕರಣ ಕೃಪಾ.
ಗುರು ಕೃಪಾ. ಹ್ಞೂ. ಈಶ್ವರ ಕೃಪಾ ರೀ, ವೇದ ಕೃಪಾ, ಗುರು ಅಂತಃಕರಣ ಕೃಪಾ.
ಮತ್ತು ಅವು ಮೂರು ಅದು ಅಂತಃಕರಣದಾಗ ಹಿಡಿಲಿಕ್ಕತ್ತಂದ್ರೆ ಅಂತಃಕರಣ ಕೃಪಾ ಅಂದ್ರೆ ಏನು? ಅಂತಃಕರಣ ಸ್ವಚ್ಛತಪ್ಪ ಅಂತಂದ್ರೆ ಬಡ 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 ಹೇಳ್ಬೋದು.
ಶಾಸ್ತ್ರಾರ್ಥವನ್ನು ಅನುಭವಕ್ಕೆ ತರುವುದು.
ಹಾಂ ಹಾಂ
ಶಾಸ್ತ್ರಾರ್ಥವನ್ನು ಅನುಭವಕ್ಕೆ ಇಳಿಸುವುದು ಅದು.
ಸ್ವ ಅನುಭವಕ್ಕೆ ತಂದು ಕೊಡೋದು ಗುರುವಿನ ಕೆಲಸ.
ಸೊ ಹಾಂ.
ಅನುಭವಕ್ಕೆ ತಂದು ಕೊಟ್ಟರು ನಿಂದ್ರುವಲ್ಲ ಅಲ್ಲಿ. ಯಾಕ ಹುಲಿ ಹಾಲು ನಿಂದಿರ್ಬೇಕಾದ್ರೆ ಬಂಗಾರ ಪಾತ್ರನ ಬೇಕಲ್ಲ, ಹಂಗೆ ಬ್ರಹ್ಮಜ್ಞಾನ ಬೇಕಾದ್ರೆ ಅಂತಃಕರಣ ಶುದ್ಧ ಬೇಕಲ್ಲ. ಶುದ್ಧ ಅಂತಃಕರಣದಾಗ ಜ್ಞಾನ ಆತು. ಮನ ಬುದ್ಧಿ ಚಿತ್ತ ಅಹಂಕಾರ ಕೂಡಿದ ಅಂತಃಕರಣ. ಆ ಅಂತಃಕರಣದಾಗ ಆತ್ಮ ಸಾಕ್ಷಾತ್ಕಾರ ಆಗ್ಬೇಕಾದ್ರೆ ಯಾಕೆ ಅಂತ ಕೇಳಿದ್ರೆ ನೀನು ಹೇಳಿಲ್ಲ, ಅಂತಃಕರಣ ಉಪಾದಾನ ಕಾರಣ, ಗುರು ನಿಮಿತ್ತ ಕಾರಣ, ಶಾಸ್ತ್ರ ಸಹಕಾರಿ ಕಾರಣಗಳದಾವು ಇಲ್ಲ. ಕುಂಬಾರ ನಿಮಿತ್ತ ಕಾರಣ, ಮಣ್ಣ ಉಪಾದಾನ ಕಾರಣ, ಚಕ್ರದಂಡ ಗಡಿಗೆ ತಯಾರಾಗಬೇಕಾದ್ರೆ ಬೇಕು. ಇಲ್ಲಿ ಜ್ಞಾನ ತಯಾರಾಗಬೇಕಾದ್ರೆ ಉಪಾದಾನ ಕಾರಣ ಬೇಕು, ಸಹಕಾರಿ ಕಾರಣ ಬೇಕು, ನಿಮಿತ್ತ ಕಾರಣ ಬೇಕು. ಅದಕ್ಕೆ ನಿನ್ನ ಅಂತಃಕರಣದಾಗ ಜ್ಞಾನ ಆಗಬೇಕಾದ್ರೆ ಅಂತಃಕರಣ ಉಪಾದಾನ ಕಾರಣ ಅಂತ ಅದರೊಳಗೆ ಇಟ್ಕೋಬೇಕಲ್ಲ ಎಲ್ಲ. ಶುದ್ಧ ಅಂತಃಕರಣ ಇತ್ತಂದ್ರೆ ಹಿಡಿತೈತೆ, ಮಲ್ಯ ಅಂತಃಕರಣ ಇತ್ತಂದ್ರೆ ಹಿಡ್ಕೊಳಂಗಿಲ್ಲ. ಅದಕ್ಕೆ ಮತ್ತೊಂದು ತಡೆದ ದಿವಸ ಹೋಗ್ತಾ ಅದು ಹಿಡಿತೈತಿ.
ಹೋಗ್ಬೇಕು.
ದಿವಸ ಬರಬರ್ತಾ ಬರಬರ್ತಾ ನೀ ಹೇಳ್ತೀವಿ ಫಲ ಯಾವುದು? ದಡ ಪಕ್ಷ ಜ್ಞಾನ ಫಲ ಮುಗಿದಂತೆ.
ಮೋಕ್ಷ.
ಅದೇ ಹೇಳ್ತಾರೆ ನೋಡಿ, ವಿಚಾರಕ್ಕೆ ವಿಚಾರ
ವಿಚಾರದಿಂದ ವಿಚಾರವು ವಿಚಾರವು ಯಾವಾಗ
ವಿಚಾರದ ಯಾವಾಗ ಪೂರ್ಣ? ಈ ವಿಚಾರವು ಯಾವ?
ಈ ವಿಚಾರವು ಏನು?
ಪೂರ್ಣವಾಗುತ್ತದೆ?
ವಿಚಾರದಿಂದ ಏನಾಗುತ್ತದೆ? ವಿಚಾರದಿಂದ ಏನಾಗುತ್ತದೆ?
ಹ್ಞೂ.
ವಿಚಾರದಿಂದ ದಡ ಪಕ್ಷ ಬ್ರಹ್ಮ ಜ್ಞಾನ ಆಗುತ್ತದೆ.
ಆಗುತ್ತದೆ.
ಹಿಂಗೆ ವಿಚಾರ ಮಾಡೋದ್ರಿಂದ ಏನಾಗ್ತತಿ?
ದೃಢ ಅಪರೋಕ್ಷ.
ದಡ ಪಕ್ಷ ನಾನು ಪರಮಾತ್ಮ ಇದ್ದೇನು, ನಾನೇ ಇದಕ್ಕೆಲ್ಲ ಕಾರಣ. ಜಗತ್ತು ಜಗತ್ತಿರ್ಬೇಕಾದ್ರೆ ಎಲ್ಲ ನಾನೇ ಕಾರಣ ಇದಕ್ಕೆಲ್ಲ ಅನ್ನುವಂಥ ಜ್ಞಾನ ಆಗುತ್ತೆ. ಅದ ಫಲ ನೋಡಿ. ದಡಾಪುರುಷ ಬ್ರಹ್ಮ ಜ್ಞಾನ ಕೂಡ ಫಲ. ವಿಚಾರ ಯಾವಾಗ ಪೂರ್ಣವಾಗುತ್ತದೆ? ವಿಚಾರ ದಡಾಪುರುಷ ಬ್ರಹ್ಮ ಜ್ಞಾನ ಆದ ನಂತರದಲ್ಲಿ ಪೂರ್ಣವಾಗುತ್ತದೆ. ಮತ್ತು ದಡಾಪುರುಷ ಬ್ರಹ್ಮ ಜ್ಞಾನ ಆತ ಮುಗಿದ್ಲ ನಂತರ ಮತ್ತೆ ವಿಚಾರ ಮಾಡೋದಲ್ಲಿ ಅದಕ್ಕೆ ಯಾವುದನ್ನು ವಿಚಾರ ಮಾಡ್ಬೇಕಂತ ಕೇಳ್ತಾನೆ. ಮತ್ತೆ ಇಪ್ಪತ್ತಾರನೇ ಪುಟ, ಇಪ್ಪತ್ತಾರನೇ ಪ್ರಶ್ನೆ, ಯಾವುದನ್ನು ವಿಚಾರ ಮಾಡಬೇಕು? ನಾನು ಯಾರು, ಬ್ರಹ್ಮವು ಯಾವುದು, ಪ್ರಪಂಚ ಅಂದರೆ ಏನು? ಮೂರು ವಸ್ತುವಿನ ವಿಚಾರ ಮಾಡ್ತಕ್ಕದ್ದು ನಮ್ಮ ಜೀವನದಾಗೆ ಒಟ್ಟನ್ನು ವಿಚಾರ ಮಾಡೋದು. ನಾನು ಯಾರು? ಏನು ಶರೀರ ನಾನು, ಇದು ನಡೆಯತಕ್ಕಂಥ ಆತ್ಮ ನಾನು, ನೋಡ್ತಕ್ಕಂಥ ಇಂದ್ರಿಯಗಳು ನಾನು, ಅದು ಹಿನ್ನೆಲ್ಲಿರ್ತಕ್ಕಂಥ ಅರಿಯತಕ್ಕಂಥ ಅರು ಸ್ವರೂಪ ನಾನು. ವಿಚಾರ ಮಾಡ್ಬೇಕು. ನಾನು ಯಾರು? ಆರು ನಾನೆಂದು ವಿಚಾರಿಸು. ಇಸಮ ಸಂಸಾರವನ್ನು ಕನಸೆಂದರಿ.
ಕನಸಂದರೆ
ನಿಂತ್ಕೊಂಡ್ರು ಅವರು ಮೂಲ ಹೇಳಿದ್ರು ಇದನ್ನ. ನಾ ಯಾರು ಅಂಬುದು ವಿಚಾರ ಮಾಡಲ್ಲ. ನಾ ಮಂದಿ ವಿಚಾರ ಮಾಡೋದು ಗುರ್ತೈತಿ ನಮ್ಗೆ. ನಾ ಯಾರು ಅಂಬುದು ವಿಚಾರ ಮಾಡೋದು ನಮ್ಗೆ ಗುರ್ತಿಲ್ಲ. ಹಾಂ, ನೀ ಯಾರಂತ ಕೇಳಿದ್ರೆ ಏನು ಹೇಳ್ತೀರಿ ನೀವು?
ಸರಿ.
ಕಲ್ಲಪ್ಪ ಮಲ್ಲಪ್ಪ ಇದನ್ನೇ ಹೇಳೋರಲ್ಲ. ಅವು ಒಂಬತ್ತು ದಿನಕ್ಕೆ ಬಂದವು, ಹದಿಮೂರು ದಿನಕ್ಕೆ ಹೆಸರ. ಮೊದಲಿದ್ದಿಲ್ಲ ನೀ ಮತ್ತೆ ಆ ಹೆಸರು ಬರುತ್ತೆ ಮೊದಲಿದ್ದಿಲ್ಲ ನೀ ಯಾರು? ಆರು ನಾನೆಂದು ವಿಚಾರಿಸು. ಆ ವಿಚಾರ ಮಾಡಿದಾಗ ಈ ಸಂಸಾರ ಏನಾಗ್ತೈತಿ?
ಸೂರಜ್.
ಕನಸೆಂದರಿ. ಯಾವತ್ತಪ್ಪ ಕನಸ? ಇಲ್ಲಿ ಹಿಡಿದು ನೀ ಏನು ಬಡ್ಕೊಂಡು ಮಾಡಿ ನೋಡ, ಕನಸಿನ ವ್ಯಾಪಾರ ಎಲ್ಲ ಇದೆ. ಈಗೇನು ಮಾಡ್ಲತ್ತಿ ನೋಡ, ಇದು ಕನಸ ಬಳಪ್ಪ. ಹಾಂ, ಇದನ್ನು ನೋಡ್ಬೇಕು. ಆರನೇ ವಿಚಾರ ಸಾಗರದಾಗ ಶುರುವಾತಂದ್ರೆ ಮುಗಿತನ ಒಂದು ತಿಂಗಳ ದಿನ ಬರೀ ಸ್ವಪ್ನ ಹೊರತು ದಗದ ಇಲ್ಲ. ಸ್ವಪ್ನದಾನ ಗುರುಗಳು, ಸ್ವಪ್ನದಾನ ಶಾಸ್ತ್ರ, ಸ್ವಪ್ನದಾಗ ಕೇಳೋದು, ಸ್ವಪ್ನದಾಗ ಹೇಳೋದು, ಇದೇ ಸ್ವಪ್ನ. ಮತ್ತೆ ಮತ್ತು ಕನಸಂದರಿ ಅಂತಂದ್ರೆ ಏನೇನು ನಡೆದತ್ಲೆ ಎಲ್ಲ ಇದು. ಚಿದಾಭಾಸನ ಕೆಲಸ ಎಲ್ಲೆಲ್ಲಿ ಐತಿ ಎಲ್ಲ ಕನಸ ನೋಡೋದು.
ಚಿದಾಭಾಸ ಅಂದ್ರೆ ಏನು ಮಾಡಪ್ಪ? ಏನು ಐದು ವರ್ಷ ಆತು ಹೇಳತ್ತೀನಿ. ಚೈತನ್ಯ ಅಂತ ತೋರ್ತತಿ, ಚೈತನ್ಯ ಅಲ್ಲ, ಜೀವ.
ಜೀವ ಶಿವ.
ಜೀವ ಅಂದ್ರೆ ಒಂದ, ಚಿದಾಭಾಸ ಅಂದ್ರೆ ಒಂದ. ತಿಳಿತ? ಈ ಚಿದಾಭಾಸನ ಕೆಲಸ ಎಲ್ಲಿದೆ ನೋಡ, ಎಲ್ಲ ಸ್ವಪ್ನ. ಅದನ್ನ ಸ್ವಪ್ನ ತಿಳ್ಕೊಂಡು ಬಿಡತ್ತೆ ಹೇಳ್ಬಿಡ್ತೀನಿ ತಗೊಂಡು. ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಎಲ್ಲ ಎಲ್ಲ ಸ್ವಪ್ನ. ಯಾಕೆ ಒಮ್ಮೆ ಇರ್ತಾವ, ಒಮ್ಮೆ ಇರಂಗಿಲ್ಲ. ನಿದ್ದೆ ಇಲ್ಲ ಇಲ್ಲ ಅವು ಮತ್ತೆ ಹತ್ರ ಬರ್ತಾವೆ, ಎಲ್ಲಿರ್ತಾವೆ ನಾವು, ಹೌದಲ್ಲ? ಅಂದಮೇಲೆ ಇಲ್ಲಿ ಏನಂತಾರೆ, ಯಾವುದನ್ನು ವಿಚಾರ ಮಾಡಬೇಕು? ನಾನು ಯಾರು, ಬ್ರಹ್ಮ ಯಾವುದು,
ಪ್ರಪಂಚ
ಪ್ರಪಂಚ ಅಂದರೆ ಏನು, ನಾನು ಯಾರಂದಾಗ ಏನು ತಿಳ್ಕೊಬೇಕು? ನಾನು ಯಾರಂತಂದಾಗ ಏನು ತಿಳ್ಕೊಬೇಕು?
ನಾನು ಬ್ರಹ್ಮ.
ಬ್ರಹ್ಮಜೀವ.
ನಾನು ಚೈತನ್ಯ ಸ್ವರೂಪದನು, ಬ್ರಹ್ಮದನು,
ಚೈತನ್ಯ ಸ್ವರೂಪ ಬ್ರಹ್ಮ ಆತ್ಮ.
ಬ್ರಹ್ಮದನು. ಪ್ರಪಂಚ ಅಂದರೆ ಏನು?
ಸಮಷ್ಟಿ ವ್ಯಕ್ತಿ ಸ್ಥೂಲ ಸೂಕ್ಷ್ಮ.
ಸಮಷ್ಟಿ ಸೂಕ್ಷ್ಮ ಶರೀರ ದೇಹಾದಿಗಳು
ಹ್ಞೂ ಸಮಷ್ಟಿ ವ್ಯಷ್ಟಿ ಸ್ಥೂಲ ಸೂಕ್ಷ್ಮ ಕಾರಣ
ಅಷ್ಟೇ ಸೂಕ್ಷ್ಮ ಕಾರಣ.
ಕಾರಣ.
ದೇಹಗಳ ಮೂರು ಅವಸ್ಥೆಗಳ
ಹ್ಞೂ.
ಮೂರು ಕ
ಅದ್ರ ಧರ್ಮಗಳ ಎಲ್ಲ ಪ್ರಪಂಚ. ಸಮಷ್ಟಿ ಅಂದಾಗ ಈಶ್ವರ ಪ್ರಪಂಚ, ವ್ಯಷ್ಟಿ ಅಂದಾಗ
ಹ್ಞೂ ವ್ಯಷ್ಟಿ ಜೀವ ಪ್ರಪಂಚ.
ಅವ ಮಾಡ್ಯಾನ, ಅವನದೇನು ದುಃಖ ಕಾರಣ ಆಗಿಲ್ಲ. ಈಶ್ವರ ಪ್ರಪಂಚ ದುಃಖ ಕಾರಣ ಆಗಿಲ್ಲ. ಅವಂದು ತೊಗೊಂಡು ನಾನು ಅದು ಕೂತಿ ನೋಡಿ ನೀ
ಅದಕ್ಕೆ ದುಃಖ.
ಜೀವನ.
ಇಲ್ಲೇ ದುಃಖ. ಹಾಂ, ನಿಂದು ನೀ ತಿಳ್ಕೊಂಡಿದ್ರೆ ದುಃಖ ಇದ್ದಿಲ್ಲ. ಅವ ಮಾಡಿದ್ದೇನು ನಾನು ಕೂತಿ ನೋಡು, ನನ್ನ ಹೊಲ, ನನ್ನ ಮನೆ, ಇವೆಲ್ಲ ದುಃಖ ಕಾರಣಗಳು. ಅಂದಮೇಲೆ ಅವನ ಅವನ ಪ್ರಪಂಚ ಸಮಷ್ಟಿ ಸುಖ ಕಾರಣ ಐತಿ, ವ್ಯಷ್ಟಿ ಪ್ರಪಂಚ ದುಃಖ ಕಾರಣ.
ದುಃಖ ಕಾರಣ.
ಹೌದಲ್ಲ, ಗೊತ್ತಾಗ್ತಿಲ್ಲ. ಮೂರು ವಸ್ತುಗಳ ವಿಚಾರವನ್ನು ಮಾಡತಕ್ಕದ್ದು ಹೌದಲ್ಲ? ಬ್ರಹ್ಮಾದ್ಯ ಮೃತ್ಯು ಹಂ ಬ್ರಹ್ಮಿತಿ ಉಚ್ಯತೆ.
ಬ್ರ
ಈ ಮೃತು ಕಾರಣವಾದ ಅಜ್ಞಾನ, ಆ ಮೃತ್ಯುವಿನ ಬಿಡುಗಡೆ ಮಾಡೋದು ಜ್ಞಾನ. ಮೂರು ವಸ್ತುವಿನ ಸಾಧನ ರೂಪವೇನು ಹೇಳ್ತಾನೆ. ನಾನು ಬ್ರಹ್ಮ ಚೈತನ್ಯ ಸ್ವರೂಪರು, ಪ್ರಪಂಚ ಜಡ. ನಾ ಏನ ನಾ ತಿಳ್ಕೊಂಡು ನೋಡ, ನಾ ಏನಂದ್ರೆ ಚೈತನ್ಯ ಸ್ವರೂಪ, ಪ್ರಪಂಚ ಏನೈತ್ಲ ಜಡ.
ನಾನು ಬ್ರಹ್ಮ ಚೈತನ್ಯ ಸ್ವರೂಪ, ಪ್ರಪಂಚ ಜಡ. ಅದ್ರ ಮೇಲೆ ಒಂದು ಟಿಪ್ಪಣಿ ಇಟ್ಟು ಇಪ್ಪತ್ತೆರಡನೇದು
ಹ್ಞೂ ಆಯ್ತು.
ಹೇಳ್ತಿಲ್ಲ.
ಸಮಷ್ಟಿ ಮತ್ತು ವ್ಯಷ್ಟಿ ಸ್ಥೂಲ ಸೂಕ್ಷ್ಮ ಸಮಷ್ಟಿ ಮತ್ತು ವ್ಯಷ್ಟಿ ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳು ಮತ್ತು ಅವುಗಳಲ್ಲಿ ತೋರುವ ಅವಸ್ಥೆಗಳು ಮತ್ತು ಅವುಗಳ ಧರ್ಮಗಳು ಕೂಡಿಕೊಂಡು ಪ್ರಪಂಚವೆಂದು ತಿಳಿಯಬೇಕು.
ಹ್ಞೂ
ಇದರಲ್ಲಿ ಉಂಟಾದ ಆಸಕ್ತಿಯು ಜ್ಞಾನಕ್ಕೆ ವಿರೋಧವೆನಿಸುವುದು.
ವಿರೋಧ
ಹ್ಞೂ ಪ್ರಪಂಚದ ಮೇಲೆ ಆಸಕ್ತಿ ಇತ್ತಂದ್ರೆ ಜ್ಞಾನ ಹೆಂಗಾಗ್ತೈತೆ? ಅದು ಆಗೋದಿಲ್ಲ. ಸಮಷ್ಟಿ ಅಂತಂದಾಗ ಈಶ್ವರ ಪ್ರಪಂಚ, ವ್ಯಷ್ಟಿ ಅಂದಾಗ
ಜೀವ
ಸ್ಥೂಲ ಸೂಕ್ಷ್ಮ ಕಾರಣ ಮೂರು ದೇಹಗಳದಾವ ಇಲ್ಲಿ. ಇಪ್ಪತ್ತೈದು ತತ್ವ ಕುಡಿದು ಸ್ಥೂಲ ದೇಹ, ಹದಿನೇಳು ತತ್ವ ಕುಡಿದು ಸೂಕ್ಷ್ಮ ದೇಹ. ಇವತ್ತನ್ನು ಎರಡು ನುಂಗಿ ಹಾಕ್ತೈತೆ ನಾವು ಕಾರಣ ದೇಹ. ಕಾರಣ ಅಂತಂದ್ರೆ ಎರಡಕ್ಕೂ ಕಾರಣ ಐತದ. ಇತ್ತೊಳಗೆ ಎರಡು ಇರಲ್ಲ, ನುಂಗಿ ಬಿಡ್ತೈತೆ ಅದು ಕಾರಣ. ಅದಕ್ಕೆ ದೇಹಗಳು ಎಷ್ಟದಾವು?
ಮೂರು
ಮೂರು. ನಾವೇನು ತಿಳ್ಕೊಂಡೆವು?
ಒಂದೇ
ಒಂದೇ ದೇಹ. ಹ್ಞೂ ಅದೇ ಇಲ್ಲಿ ಬೀಳ್ತೈತಿ, ಸೂಕ್ಷ್ಮ ದೇಹ ಹೋಗ್ತತಿ. ಸ್ಥೂಲ ದೇಹ ಬೀಳ್ತೈತಿ ಇಲ್ಲೇ, ಹೋಗುದು ಯಾವ್ದು?
ಸೂಕ್ಷ್ಮ
ಸೂಕ್ಷ್ಮ ದೇಹ. ಎರಡು ದೇಹನ. ಹ್ಞೂ ಬಿದ್ದದ್ದು ಅದ, ಹೋಗುದು ಅದ. ಬಿದ್ದದ್ದು ಸಾಮಾನ್ಯ ಚೈತನ್ಯ ಐತದ ಅದ್ರೊಳಗೆ, ಹೋಗುದು ವಿಶೇಷ ಚೈತನ್ಯ, ಕಲ್ಪಿತ ವಿಶೇಷ ಚೈತನ್ಯ ಅಂತಾರೆ. ಅಂದ್ರೆ ಮತ್ತೊಂದು ದೇಹಕ್ಕೆ ಹೋಗ್ತೈತೆ. ಇವಕ್ಕೆ ಎರಡು ಕಾರಣವಾದ ಅಜ್ಞಾನ. ಅಜ್ಞಾನ ಇರ್ತನ ತಿರುಗಾಡೋದೇ ಇಲ್ಲ. ಯಾವುದು? ಸೂಕ್ಷ್ಮ ದೇಹ. ಸೂಕ್ಷ್ಮ ದೇಹ ಅಜ್ಞಾನ ಇರ್ತಾನ ತಿರುಗಾಡ್ತಾನ. ಅದು ಅಕಸ್ಮಾತ್ ಏನಾದರೂ ತೀರಿಲ್ಲ, ಮರಣ ಆತಂದ್ರೆ ಪಿಶಾಚಿಯಾಗಿ ತಿರುಗಾಡ್ತೈತಿ ಇಲ್ಲಿ. ಮತ್ತೊಬ್ರ ಮೇಯಾಗ ಸೇರ್ಕೊಂಡು ಭೋಗ ಅನುಭವಿಸ್ತೈತೆ ಅದು. ಯಾವ್ದು?
ಸೂಕ್ಷ್ಮ
ಸೂಕ್ಷ್ಮ ದೇಹ. ಹದಿನೇಳು ತತ್ವ ಕೂಡಿದ್ದು. ಹಾಂ, ಅದೇ ಪರಲೋಕ ಹೋಗುದು. ಅದೇ ವಾಸಾಂಶ ಜೀರ್ಣಾನಿ ಯಥಾವಿ ಯಾಯ. ಅರ್ಜುನ, ವಾಸಾಂಶ ಅಂದ್ರೆ ಹಳೆಯ ಅರ್ಬಿ ಬಿಟ್ಟು ಹೆಂಗೆ ನೀವು ಹೊಸ ಅಂಗಿ ತೊಟ್ಕೋತ ನೋಡ, ಈ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರಕ್ಕೆ ಹೋಗಿಬಿಡ್ತಾನೆ ಜೀವ. ಮತ್ತೇನು ಅಳುದೇನಂತೆ ಅಲ್ಲಿ? ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಹೋದ. ಮತ್ತೆ ಇವ ಅರ್ಜುನ್ ಕೇಳಿದ, ಹಳೆ ಅಂಗಿ ಕಳೆದ ಹೊಸ ಅಂಗಿ ತುಟ್ಕೊಳ್ಳಾಗ ನಗಂಗ ಅಳತಾ ಅಳಾಗಿಲ್ಲ ಯಾರು, ನಗ್ತಾರ. ಮತ್ತೆ ಇದನ್ನು ಬಿಡ್ಲಾಕ ಅಳ್ತಾನಲ್ಲ ಇವ ಯಾಕ? ಸಾಯ್ತಂದ್ರೆ ಅಳ್ತಾನಿಲ್ಲ ಮತ್ತೆ.
ಅವ ಗುರುತಿಲ್ಲ. ಅವ ಜ್ಞಾನ ಜ್ಞಾನಿಗಳು ಯಾಕೆ ಹೇಳ್ತಾರೆ? ನಗ್ತಾರ ಅವ್ರು. ಯಾವಾಗ ಹೋಯ್ತಾರೆ ಕೂತಾರೆ ಜ್ಞಾನಿಗಳು. ಸರಿ, ಯಾವಾಗ ನಾನು ಬಿಟ್ಟು ಹೋಗ್ತದೆ ಹೋಗ್ಲಿತ್ತಾರ ಅವ್ರು ದೌಡು. ಆದ್ರೆ ಅಜ್ಞಾನಿ
ಹೋಗಂಗಿಲ್ಲ, ಬಿಟ್ಟು ಹೋಗ್ಬಾರ್ದು.
ಅಂದಮೇಲೆ ಈ ಸೂಕ್ಷ್ಮ ದೇಹ ಸ್ಥೂಲ ದೇಹ ಸಂಯೋಗವೇ ಜನನ, ಈ ಯೋಗವೇ ಮರಣ.
ಮರಣ.
ಈ ದೇಹ ಬಿಡ್ತೈತೆ, ಅಲ್ಲಿ ತಾಯಿ ಗರ್ಭದಾಗ ಚಾಲು ತಯಾರಾಗಿರ್ತೈತೆ. ನೆತ್ತಿ ದ್ವಾರ ಸೇರ್ಕೊತೈತಿ ಒಳಗೋಗಿ ಅಲ್ಲಿ ಸೂಕ್ಷ್ಮ ದೇಹ. ಅದಕ್ಕೆ ನೆತ್ತಿ ಟು ಟುಳು ಇರ್ತೈತಿ ಅದು. ಅದನ್ನ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಅದನ್ನ ಮತ್ತೆ ಬಂದ್ ಮಾಡ್ತಾರೆ, ಮತ್ತೆ ಹೊಸ ನೆತ್ತಿ ತಯಾರು
ಮೂರು ತಿಂಗಳು ಇರ್ತೈತೆ.
ಹೆಣ್ಮಕ್ಳು, ಹೌದಲ್ಲ? ಹಾಂ. ಅಂದಮೇಲೆ ಸ್ಥೂಲ ಸೂಕ್ಷ್ಮ ಕಾರಣ ಮೂರು ದೇಹಗಳದಾವು. ಅವಳ ತೂರು ಮೂರು ಅವಸ್ಥೆಗಳದಾವ. ಸ್ಥೂಲ ದೇಹ ಜಾಗೃತ ಅವಸ್ಥೆ ತೋರ್ತೈತಿ, ಸೂಕ್ಷ್ಮ ದೇಹ ಸ್ವಪ್ನ ಅವಸ್ಥೆ ತೋರುತ್ತೆ, ಕಾರಣ ದೇಹ ಸುಷುಪ್ತಿ ಅವಸ್ಥೆ ತೋರ್ತೈತಿ. ಅದಾವಲ್ಲ ಇವು ಮೂರು ನೀನು ಅಲ್ಲವು. ಸ್ಥೂಲ ಅಲ್ಲ, ಸೂಕ್ಷ್ಮ ಅಲ್ಲ, ಕಾರಣ ದೇಹ ನೀನಲ್ಲ. ಅದು ನಡೆಯತಕ್ಕಂಥ ಅರಿವು ನೀನದಿ. ಅವುಗಳಲ್ಲಿ ತೋರೋ ಅವಸ್ಥೆಗಳು, ಅವುಗಳ ಧರ್ಮಗಳ. ಜಾಗೃತ ಧರ್ಮನ ಬೇರೆ, ಸ್ವಪ್ನ ಧರ್ಮನ ಬೇರೆ, ಸುಷುಪ್ತಿ ಧರ್ಮನ ಬೇರೆ, ಚೈತನ್ಯ ಧರ್ಮನ ಬೇರೆ, ಬೇರೆ ಬೇರೆ ಇದಾವಿಲ್ಲ ಅವೆಲ್ಲ. ಹೀಗೆಲ್ಲ ತಿಳ್ಕೊಬೇಕಂತ ನಾವು ಬೇಕು. ಧರ್ಮಗಳು ಕೂಡಿಕೊಂಡು ಪ್ರಪಂಚನ ತಿಳಿಬೇಕು. ಇದರಲ್ಲಿ ಉಂಟಾದ ಶಕ್ತಿಯು ಜ್ಞಾನಕ್ಕೆ ವಿರೋಧವೆನಿಸುತ್ತದೆ. ಇದೇ ಸತ್ಯ ತಿಳಿದಂದ್ರೆ ಜ್ಞಾನಕ್ಕೆ ವಿರೋಧ. ದೇಹನ ಸತ್ಯ ತಿಳಿದು ಜ್ಞಾನ, ದೇಹ ಮಿಥ್ಯೆ ತಿಳಿದು ಜ್ಞಾನ.
ಜ್ಞಾನ ಜ್ಞಾನ ಲಭಿಸ್ತದೆ.
ಅದು ಸುಲಭ. ಟಿಪ್ಪಣಿ ಮುಗಿತ್ಲ ಇಪ್ಪತ್ತೆಂಟು.
ಹ್ಮ್ ಹ್ಮ್
ಪ್ರಪಂಚ ಪ್ರಪಂಚ ಅಂದ್ಕೊಳ್ಳಿ ನಾವೇನು ಹೇಳ್ತೀವಿ? ಹ್ಯಾಂಡ್ರು ಮಕ್ಕಳು ಪ್ರಪಂಚ ಇತ್ತೀವಲ್ಲ, ಇವ್ರು ಏನಂದ್ರು ಹೇಳ?
ಹ್ಞೂ.
ಹೌದಾ?
ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳು ಮೂರು ಅವಸ್ಥೆಗಳು, ಅವುಗಳ ಧರ್ಮಗಳು ಕೂಡ್ಕೊಂಡು ಪ್ರಪಂಚ ಅಂದ್ರೆ ಇವ್ರ. ಇದನ್ನು ವಿಚಾರ ಮಾಡ್ತ ಹೇಳ್ರಿ ಅವ್ರು. ಮ್ಯಾಗೈತಿ ವಿಚಾರ. ಚೈತನ್ಯ ಅಂದ್ರೆ ಏನಂತ ಕೇಳ್ತಾರೆ ನೋಡಿ.
ಹ್ಮ್ ಇಪ್ಪತ್ತೆಂಟು.
ಇಪ್ಪತ್ತೆಂಟನೇ ಪ್ರಶ್ನೆ.
ಇಪ್ಪತ್ತೆಂಟು.
ಆತ್ಮ ವಿವೇಕ ರಹಿತ ಆತ್ಮ ತತ್ವವನ್ನು ಆತ್ಮ ಎನ್ನುತ್ತೆ
ಗುರು ತತ್ವ ವ್ರತಾಭಾವದೊಳಗೆ ಬಳಲುತ್ತಿರುವುದು.
ವ್ರತಾಭವದಳು ಬಳಲುತ್ತಿರುವರು. ಆತ್ಮನ ಮರ್ತ ವಿವೇಕ ಇಲ್ಲದ ದೇಹವೇ ಸತ್ಯ ತಿಳಿದಾರ ಅವರು ಭವದಲ್ಲಿ ಬೀಳ್ತಾರಂದ್ರೇನು ಹುಟ್ಟಿದ್ರು ಸಾಯೋದು ಮಾಡ್ತಾರಂತ. ಯಾರು ತಿಳ್ಕೊಂಡಿಲ್ಲ ಅವ್ರು ಹುಟ್ಟಿದ್ರು ಸಾಯೋದು ಮಾಡ್ತಾರೆ. ಯಾರು ತಿಳ್ಕೊಂಡಾರ ಅವ್ರಿಗೆ ಮರಣಯಿಲ್ಲ.
ಚೈತನ್ಯ ಅಂದ್ರೆ ಏನು? ಜ್ಞಾನ ಸ್ವರೂಪವಾದ್ದೇ ಚೈತನ್ಯ ಎನಿಸುತ್ತದೆ. ಚೈತನ್ಯ ಹೆಂಗತಿ?
ಜ್ಞಾನ ಸ್ವರೂಪ.
ಅದರಿಂದಲೇ ಸಮಸ್ತ ಘಟಪಟ ಪ್ರಪಂಚವನ್ನು ಅರಿಯಲ್ಪಡುತ್ತದೆ. ಚೈತನ್ಯ ಆಯ್ತತ್ತ ಅರಿತೈತೆ, ಅದು ಅರಿಯಲ್ಪಡುತ್ತದೆ. ಮನ ಮತ್ತು ಇಂದ್ರಿಯಾದಿಗಳಿಂದ ಅರಿಯಲು ಅಶಕ್ಯವಾದ್ದೇ ಚೈತನ್ಯ ಮೆಣಿಸುತ್ತದೆ.
ಚೈತನ್ಯ.
ಇದು ಚೈತನ್ಯ ಚೈತನ್ಯ ತರ. ಇದು ಆತ್ಮ ಅಂದ್ರೆ ಒಂದ, ಚೈತನ್ಯ ಅಂದ್ರೆ ಒಂದ, ಬ್ರಹ್ಮ ಅಂದ್ರೆ ಒಂದ, ಇವ ಹೆಸರುಗಳು ಅದಕ್ಕೆ. ತಿಳಿತ? ಆತ್ಮ ಹೆಂಗತಿ? ಜ್ಞಾನ ಸ್ವರೂಪ ಐತೆ ಅದು. ಮತ್ತೆ ಹೆಂಗತಿ? ಅರಿತೈತಿ. ಇದು ಕೊಡ ಐತಿ, ಇದು ಕುರ್ಚಿ ಐತಿ, ಎರಿಬೇಕಾದ್ರೆ ಮತ್ತೆ ಒಳಗೊಂದು ಅರಿವು ಐತ್ಲೆ, ಅರಿವು ಚೈತನ್ಯ. ಅವು ಹೊರಗೆ ಬಂದು ನೇತ್ರದ್ವಾರ ಬಂದು ಅಲ್ಲಿ ತಾನ ಹೋಗಿ ಅವೆಲ್ಲ ಅರಿತಾವು. ಆದ್ರೆ ಆ ಚೈತನ್ಯವನ್ನು ಅರಿಯೋ ಶಕ್ತಿ ಯಾವಕ್ಕೂ ಇಲ್ಲ, ಯಾವ ಮನಸ್ಸಿಗಿಲ್ಲ, ಬುದ್ಧಿಗಿಲ್ಲ, ಅಹಂಕಾರಕ್ಕಿಲ್ಲ, ಚಿದಾಭಾಸನಿಗಿಲ್ಲ. ಚೈತನ್ಯ ಎಲ್ಲವನ್ನು ಅರಿತೈತಿ. ಚೈತನ್ಯ ಅರಿಯೋ ಶಕ್ತಿ ಎದಕ್ಕೂ ಇಲ್ಲ. ಹ್ಞೂ ಗುಜ್ರಿ ಹೆಣ್ಮಕ್ಳಿದ್ದಂಗೆ ಅದ ಬಳಪ ಏನದ?
ಚೈತನ್ಯ.
ಚೈತನ್ಯ. ಹಾಂ, ಗುಜ್ರಿ ಹೆಣ್ಮಕ್ಳು ಯಾರು ನೋಡಲ್ಲ, ಹಾಕಿ ಎಲ್ಲರೂ ನೋಡ್ತಾವೆ. ಹಂಗೆ ಈ ಚೈತನ್ಯ ಕಿವಿ ದ್ವಾರ ಬಂದು ಶಬ್ದವನ್ನು ಕೇಳ್ತೈತಿ, ಕಣ್ಣಿನ ದ್ವಾರ ಬಂದು ರೂಪ ನೋಡ್ತೈತಿ, ಘ್ರಾಣೇಂದ್ರ ದ್ವಾರ ಬಂದು ಗಂಧವನ್ನು ನೋಡ್ತೈತಿ, ರಸನೇಂದ್ರ ದ್ವಾರ ಬಂದು ರಸ ನೋಡ್ತೈತಿ, ಚರ್ಮೇಂದ್ರ ಬ ದ್ವಾರ ಬಂದು ಸ್ಪರ್ಶ ಮಾಡ್ತೈತಿ. ಯಾವುದದ?
ಚೈತನ್ಯ.
ಅರಿವು. ನೀವು ಹತ್ತಿರಲ್ಲ, ಅರಿವು ಹತ್ತಿರಲಿ, ನಿನಗೆ ಹತ್ತಿರಲ್ಲ, ಅದ ಚೈತನ್ಯ. ಜಡ ಅಂದ್ರೆ ಏನಂತ ಕೇಳ್ತಾರೆ ಅವ್ನು ಶರೀರ ಕಡೆ ಬಂದ್ರೆ. ಈಗ ಚೈತನ್ಯ ಅಂದ್ರೆ ಏನಂತ ಕೇಳಿದ, ಜ್ಞಾನ ಸ್ವರೂಪ ಅದು ಚೈತನ್ಯ ಅಂತ ಹೇಳಿದ್ರು ಅವರು. ಜಡದ ಕಡೆ ಬರ್ತಾನೆ ಈಗ. ಜಡ ಅಂದ್ರೆ ಏನು?